ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. G4, G20, G7, NAM, SAARC, BIMSTEC ಹೀಗೆ ಹಲವಾರು ರಾಷ್ಟ್ರಗಳ ರೀತಿಯಲ್ಲಿರುವಂಥದ್ದು ಬ್ರಿಕ್ಸ್. ಐದು ದೇಶಗಳ ಈ ಒಂದು ಬ್ರಿಕ್ಸ್ ಈಗ 11 ರಾಷ್ಟ್ರಗಳಿಗೆ ಏನಪ್ಪ ಅಂದ್ರೆ ವಿಸ್ತರಣೆಯಾಗಿದೆ ಅಂತ ಹೇಳ್ಬೋದು. ಈ ಒಂದು ಒಕ್ಕೂಟಕ್ಕೆ ಹೊಸದಾಗಿ ಆರು ರಾಷ್ಟ್ರಗಳು ಸೇರಿಕೊಂಡಿದ್ದು, ಬ್ರಿಕ್ಸ್ ಗಾತ್ರ ಈಗ 11 ರಾಷ್ಟ್ರಗಳಿಗೆ ಏನಪ್ಪ ಅಂದರೆ ವಿಸ್ತರಣೆಗೊಂಡಿದೆ. 2025ರ ಜುಲೈನಲ್ಲಿ ಬ್ರಿಕ್ಸ್ನ 11 ದೇಶಗಳ ಪ್ರಬಲ ಸಂಘಟನೆಯಾಗಿ ಬೆಳವಣಿಗೆ ಕಂಡಿದೆ ಅಂತ ಹೇಳ್ಬೋದು. ಜಾಗತಿಕ ಆರ್ಥಿಕತೆ ಸುಧಾರಣೆ ಮತ್ತು ದೇಶಗಳ ನಡುವೆ ಡಾಲರ್ಗಳ ಹೊರತಾಗಿ ಆಮದು ಮತ್ತು ರಫ್ತು ವ್ಯವಹಾರವನ್ನು ಉತ್ತೇಜಿಸುವುದೇ ಈ ಒಂದು ಬ್ರಿಕ್ಸ್ ಒಕ್ಕೂಟದ ಮುಖ್ಯ ಗುರಿಯಾಗಿದೆ ಅಂತ ಹೇಳ್ಬೋದು. ಈಗ Egypt, Ethiopia, Iran, United Arab Emirates ಮತ್ತು ಇಂಡೋನೇಷ್ಯಾ ಈ ಒಂದು ಬ್ರಿಕ್ಸ್ಗೆ ಸೇರ್ಪಡೆಗೊಂಡು ಜಾಗತಿಕ ವೇದಿಕೆಯಲ್ಲಿ ಹಿಂದೆಂದಿಗಿಂತಲೂ ಹೆಚ್ಚು ಪ್ರಬಲಶಾಲಿಯಾಗಿ ಗುರುತಿಸಿಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಆರ್ಥಿಕ, ಹಣಕಾಸು ಮತ್ತು ವ್ಯಾಪಾರದ ಸಮನ್ವಯ ಬೆಳವಣಿಗೆ ದೃಷ್ಟಿಯಿಂದ ಕೂಡ ಈ ಒಂದು ಉದಯೋನ್ಮುಖವಾದಂಥ ರಾಷ್ಟ್ರಗಳ ಒಂದು ಆರ್ಥಿಕ ಸಹಕಾರದ ರೂಪನೇ ಈ ಒಂದು ಬ್ರಿಕ್ಸ್ ಅಂತ ಹೇಳ್ಬೋದು. ಈ ಬ್ರಿಕ್ಸ್ ವಿಶ್ವದಲ್ಲಿ ಒಟ್ಟು 41% ಜನಸಂಖ್ಯೆ, ಶೇಕಡ 23ರಷ್ಟು ಜಾಗತಿಕ GDP, ಶೇಕಡ 17ರಷ್ಟು ವಿದೇಶಿ ವ್ಯಾಪಾರ ಹಾಗೂ 27ರಷ್ಟು ವಿಶ್ವದ ಭೂಭಾಗದಲ್ಲಿ ಬ್ರಿಕ್ಸ್ ದೇಶಗಳ ಪಾಲನೆ ಏನಪ್ಪ ಅಂದರೆ ಹೊಂದಿದೆ ಅಂತ ಹೇಳ್ಬೋದು. ಬ್ರಿಕ್ಸ್ ಪದ ಬಳಕೆ ಏನಪ್ಪ ಅಂದರೆ ಬಿಲ್ಡಿಂಗ್ ಬೆಟರ್ ಎಕನಾಮಿಕ್ ಎಂಬ ಪ್ರಕಟಣೆಯಲ್ಲಿ UK ಅರ್ಥಶಾಸ್ತ್ರಜ್ಞ ಸರ್ ಜಿಮ್ ಓ ನಿಲ್ ಮೊದಲ ಬಾರಿಗೆ ಏನಪ್ಪ ಅಂದರೆ ಬ್ರಿಕ್ಸ್ ಪದವನ್ನು 2001ರ ನವೆಂಬರ್ 30ರಂದು ಬಳಕೆ ಮಾಡಿದ್ರು. 2009ರಲ್ಲಿ ಬ್ರಿಕ್ಸ್ ಒಕ್ಕೂಟ ಅಸ್ತಿತ್ವಕ್ಕೆ ಬಂತಂತ ಹೇಳ್ಬೋದು. ಈ ಒಂದು ಬ್ರಿಕ್ನ ಮೊದಲ ಸಭೆ 2009ರಲ್ಲಿ ರಷ್ಯಾದಲ್ಲಿ ಜರುಗಿತ್ತು. ಬ್ರೆಜಿಲು, ರಷ್ಯಾ, ಭಾರತ, ಚೀನಾ ದೇಶಗಳ ಸಹಭಾಗಿತ್ವದಾಗ ಏನಪ್ಪ ಅಂದರೆ ಈ ಒಂದು ಬ್ರಿಕ್ ಮೊದಲ ಸಭೆ ಜರುಗಿತ್ತು ಅಂತ ಹೇಳ್ಬೋದು. ನಾಲ್ಕು ಸದಸ್ಯ ರಾಷ್ಟ್ರಗಳ ಒಕ್ಕೂಟವಾಗಿತ್ತು. ಇದು ರಷ್ಯಾದಲ್ಲಿ ಜರುಗಿದ ಮೊದಲನೆಯ ಒಂದು ಸಭೆಯಾಗಿದ್ದು, ಭಾರತದ ಅಂದಿನ ಪ್ರಧಾನಿಯಾಗಿರುವಂಥ ಮನಮೋಹನ್ ಸಿಂಗ್ ಅವರು ಈ ಒಂದು ಬ್ರಿಕ್ನ ಸಭೆಯಲ್ಲಿ ಭಾಗವಹಿಸಿದ್ರು ಅಂತ ಹೇಳ್ಬೋದು. ನಾಲ್ಕನೇ ಸಭೆಯು ಭಾರತದ ನವದೆಹಲಿಯಲ್ಲಿ 2012ರಲ್ಲಿ ಬ್ರಿಕ್ಸ್ನ ಸಭೆ ಜರುಗಿತು ಅಂತ ಹೇಳ್ಬೋದು. ಭಾರತದಲ್ಲಿ ನಡೆದ ಮೊದಲನೇ ಬ್ರಿಕ್ಸ್ನ ಸಭೆ ಎಂಬ ಕೀರ್ತಿಗೆ ಪಾತ್ರವಾಗಿದೆ ಅಂತ ಹೇಳ್ಬೋದು. ಇನ್ನು ಎಂಟನೇ ಬ್ರಿಕ್ಸ್ ಸಭೆಯು ಕೂಡ ಭಾರತದ ಗೋವಾದಲ್ಲಿ ಜರುಗಿತ್ತು. ಅದು 2016ರಲ್ಲಿ ನಡೆದಿದೆ ಅಂತ ಹೇಳ್ಬೋದು. ಭಾರತದಲ್ಲಿ ನಡೆದ ಎರಡನೇ ಬ್ರಿಕ್ಸ್ ಸಭೆ ಇದಾಗಿದ್ದು, ಈ ಸಭೆಯಲ್ಲಿ ಬ್ರಿಕ್ಸ್ ಕೃಷಿ ಸಂಶೋಧನಾ ವೇದಿಕೆ ಸ್ಥಾಪನೆ, ಸದಸ್ಯ ರಾಷ್ಟ್ರಗಳ ನಡುವೆ ಏನಪ್ಪ ಅಂದರೆ ರಾಜತಾಂತ್ರಿಕ ಸಹಕಾರ, ಸೀಮಾ ಸುಂಕ ಸಂಗ್ರಹ ವಿಚಾರದಲ್ಲಿ ಪರಸ್ಪರ ಸಹಕಾರಕ್ಕೆ ಸಮ್ಮತಿ ಬಗ್ಗೆ ಏನಪ್ಪ ಅಂದ್ರೆ ಇಲ್ಲಿ ಚರ್ಚೆಗಳು ನಡೆಸಲಾಯಿತು ಅಂತ ಹೇಳ್ಬೋದು. ಈ ಒಂದು ಬ್ರಿಕ್ಸ್ ಒಕ್ಕೂಟದ 12ನೇ ಶೃಂಗಸಭೆಯು 2020 ಜುಲೈ 21ರಿಂದ 23ರವರೆಗೂ ರಷ್ಯಾದಲ್ಲಿ ಜರುಗಬೇಕಾಗಿತ್ತು. ಈ ಒಂದು ಕೊರೋನಾ ಅಥವಾ ಕೋವಿಡ್-19ರ ಹಿನ್ನೆಲೆಯಲ್ಲಿ ಈ ಸಭೆ ಏನಪ್ಪ ಅಂದ್ರೆ ಅನಿರ್ದಿಷ್ಟ ಅವಧಿಯವರೆಗೆ ಏನಪ್ಪ ಅಂದ್ರೆ ಮುಂದೂಡಲಾಗಿತ್ತು ಅಂತ ಹೇಳ್ಬೋದು. ಇನ್ನು ಇಲ್ಲಿ NDB, New Development Bank ಅಂತ ನಾವು ನೋಡ್ಬೋದು. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಏನಪ್ಪ ಅಂದ್ರೆ ಅವರು ಈ ಒಂದು NDB ನಾಮಕರಣ ಮಾಡಿದ್ರು ಅಂತ ಹೇಳ್ಬೋದು. 2014ರಲ್ಲಿ ಬ್ರೆಜಿಲ್ನ ಸಭೆಯಲ್ಲಿ ಈ ಒಂದು ಪ್ರಸ್ತಾಪ ಮಾಡಲಾಗಿತ್ತು. 2015 ಜುಲೈ 20ರಂದು ರಷ್ಯಾದ ಶೃಂಗಸಭೆಯಲ್ಲಿ ಸ್ಥಾಪನೆ ಆಗ್ತದೆ. ಕೇಂದ್ರ ಕಚೇರಿ ಚೀನಾದ ಶಾಂಘೈನಲ್ಲಿ ನೋಡ್ಬೋದು. ಪ್ರಾದೇಶಿಕ ಕಚೇರಿಗಳನ್ನು ಬ್ರೆಜಿಲ್ ಮತ್ತು ದಕ್ಷಿಣ ಆಫ್ರಿಕಾದಲ್ಲಿ ಈ ಒಂದು ಜೋನ್ಸ್ಬರ್ಗ್ನಲ್ಲಿ ಕೂಡ ಏನಪ್ಪ ಅಂದ್ರೆ ನೋಡ್ಬೋದು. ಇನ್ನು ಸಂಸ್ಥಾಪಕ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಭಾರತದ KV Kamath ಅನ್ನೋರು 2015ರಿಂದ 2020ರವರೆಗೂ ಏನಪ್ಪ ಅಂದ್ರೆ ಕಾರ್ಯನಿರ್ವಹಿಸಿದ್ರು. ಮಾರ್ಕಸ್ ಅನ್ನೋರು ಪ್ರಸ್ತುತವಾಗಿ ಈ ಒಂದು ಬ್ಯಾಂಕಿನ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳ್ಬೋದು. IMF ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯಾಚರಣೆ ಮಾಡುತ್ತಿರುವಂತಹ IMF ಮತ್ತು IPRD ಬ್ಯಾಂಕಿನ ರೀತಿಯಲ್ಲಿ ಈ ಒಂದು ಬ್ರಿಕ್ಸ್ನ NDB bank ಏನಪ್ಪ ಅಂದ್ರೆ ಹಣಕಾಸಿನ ನೆರವು ನೀಡುವಂಥ ಉದ್ದೇಶದಿಂದ ಈ ಒಂದು ಬ್ರಿಕ್ಸ್ನ ಒಂದು ಅಭಿವೃದ್ಧಿ ಕಾರ್ಯಗಳನ್ನಪ್ಪ ಅಂದ್ರೆ ಕೈಗೊಳ್ಳುವ ಸಲುವಾಗಿ ಈ ಬ್ರಿಕ್ಸ್ನಲ್ಲಿ ಈ ಒಂದು NDB bank ಏನಪ್ಪ ಅಂದ್ರೆ ಸ್ಥಾಪನೆ ಮಾಡಲಾಗಿದೆ ಅಂತ ಹೇಳ್ಬೋದು. ಇದು ಹಣಕಾಸಿನ ಸಂಪನ್ಮೂಲವನ್ನು ಏನಪ್ಪ ಅಂದ್ರೆ ಕ್ರೋಢೀಕರಿಸಿ ಈ ಒಂದು ಬ್ಯಾಂಕ್ ಏನಪ್ಪ ಅಂದ್ರೆ ಇವುಗಳಿಗೆ ಏನಪ್ಪ ಅಂದ್ರೆ ಸಾಲದ ರೂಪದಲ್ಲಿ ಹಣವನ್ನು ನೀಡ್ತದೆ ಅಂತ ಹೇಳ್ಬೋದು. ಇವಿಷ್ಟು ಏನಪ್ಪ ಅಂದ್ರೆ ಬ್ರಿಕ್ಸ್ನ ಕುರಿತು. ಇನ್ನಷ್ಟು ಮಾಹಿತಿ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.